ಮತ್ತೆ ನೀವು ಮಾರಿದ್ದು ಎಷ್ಟು?
ಏ ಚಡ್ಡಿ ಅವನ್ ಮಾರಲ್ಲ ಮಗನೇ.
ಎಷ್ಟು ಚಡ್ಡಿ?
ನೂರು ರೂಪಾಯಿ ಮೂರು ಅಂತ ನೋಡಿ ಎತ್ತ.
ನೂರು ರೂಪಾಯಿ ಮೂರು. ತಪ್ಪಲ್ವಾ ಇದು?
ತಪ್ಪಲ್ಲ.
ಏ ನೋಡೋಣ ಹಂಗೆ ಕ್ವಾಲಿಟಿ ನೋಡೋಣ, ತಲೆ ಕೆಡ್ಸ್ಕೊಬಿಡಿ. ನೋಡಿ ಒಂದು ಕ್ವಾಲಿಟಿ ನೋಡಿ ಹಂಗೆ ನೋಡಿ ಚೆಕ್ ಮಾಡಕ್ಕೇನಣ್ಣ, ನೀವು ಒಂದು ಚೆಕ್ ಮಾಡಿದ್ರೆ ತಾನೇ ನಮ್ಗೆ ಹೊಟ್ಟೆ ತುಂಬುತ್ತೆ. ನೂರು ರೂಪಾಯಿ ಮೂರು ಚಡ್ಡಿ ಬರ್ತೈತೆ ನೋಡೋಣ, ನೀವು ಒಂದು ಕ್ವಾಲಿಟಿ ನೋಡೋಣ ಹಂಗೆ ಕ್ವಾಲಿಟಿ ಬಿಟ್ಟು ನೋಡೋಣ.
ಏ ಬೇಡ ನಮ್ಗೆ ನಮ್ಗೇನ್ ಬೇಕಲ್ಲ ಇವು ಈ ತರ ಹುಡುಗರು ದೊಡ್ಡ ನಮ್ಮು ನಮ್ಗೆ ಬೇಡ ಬಿಡು, ನಮ್ಗೆ ಈ ತರ ಇಲ್ಲ.
ಆ ಕ್ವಾಲಿಟಿ ನೋಡೋಣ. ಅಲ್ಲ ಯಾರ ಅಲ್ಲ ಚೆಕ್ ಚೆಕ್ ಮಾಡಕ್ಕೇನಣ್ಣ, ಮಕ್ಳಿಗೆ ಆಗುತ್ತಲ್ಲ ಅದು?
ನಮ್ಮ ಮಕ್ಳಿಗೆ ಬೇಕಾದ್ ನೋಡ್ಬೇಕಂತ ಆಗಲ್ಲ ಬಿಡೋದು, ಬೇಡ ಆಗಲ್ಲ ಆಗಲ್ಲ, ಚಿಕ್ಕ ಹೋಗ್ಬಿಡು.
ಆಗಲ್ಲ, ಮಕ್ಳಿಗೆ ಆಗಲ್ವಾ? ಏ ತಗೊಂಡ್ರೆ ಒಳ್ಳೆ ಕ್ವಾಲಿಟಿನಾ?
ಆಗಲ್ಲ ಅಣ್ಣ, ಆಗಲ್ಲ ಅಂತ ಹೇಳ್ತೀನಿ, ಆಗಲ್ಲ ಅದು ನಮ್ಗಾದ್ರೆ.
ಏ ನೀವೇ ಹಿಂಗೆ ತಗೊಂಡಿಲ್ಲ ಹೆಂಗಣ್ಣ? ಇಲ್ಲೆಲ್ಲ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ, ನೀವೇ ತಗೊಂಡಿಲ್ಲ ಹಂಗೆ ಹೋಗ್ಲಿ.
ಇಲ್ಲ ಸರ್, ನಮ್ಗೆ ಆಗಲ್ಲ.
ಇನ್ನೂರು ರೂಪಾಯಿಗೆ ಎಲ್ಲ ಚಡ್ಡಿ ತಗೊಬಿಡಿ ಹೋಗ್ಲಿ, ನಾನೇನು ಮಾತಾಡಕ್ಕೆ ಹೋಗಲ್ಲ.
ನಮ್ಗೆ ಬೇಡ ಪೋಯಪ್ಪ, ನಮ್ಗೆ ಹಾಕ್ಬೇಕಾ?
ಅಲ್ಲ ನೂರು ರೂಪಾಯಿ ಮೂರು ಚಡ್ಡಿನ ತಗೊಬಿಡಿ ಬೇಡ, ಇಲ್ಲಾಂದ್ರೆ ಇನ್ನೂರು ರೂಪಾಯಿಗೆ ಎಲ್ಲ ತಗೊಬಿಡಿ.
ನಮ್ಗೆ ಬೇಡ ಬೇಡ ಅಣ್ಣ, ಬೇಡ ಬಿಡು,
ಒಂದ್ಸತಿ ಎಲ್ಲ ಚೆಕ್ ಮಾಡಿದ್ರೆ ತಾನೇ ಗೊತ್ತಾಗುತ್ತೆ ನನಗೂ.
ನಮಗೆ ಬೇಡ ಅಣ್ಣ ಅಂತ ಜಗತ್ತಿನ
ಹೆಂಗಣ್ಣ ನೀವೇ ಹಿಂಗೆ ಮಾಡಿದ್ರೆ ಹೆಂಗಣ್ಣ ಹೇಳಿ?
ಬೇಡ ಅಣ್ಣ, ಆಗಲ್ಲ.
ಇಲ್ಲೆಲ್ಲ ಬಿಸ್ನೆಸ್ ಅಲ್ಲ, ಖಾಲಿ ಕೂತಿರಲ್ಲ ನೀವು ಇದೀರಲ್ಲ, ಒಂದ್ಸತಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತಲ್ಲ.
ಇಲ್ಲ ಆಗಲ್ಲ ಅಣ್ಣ, ಆಗಲ್ಲ ಸರ್.
ಒಂದ್ಸತಿ ನೋಡಿ, ಒಂದ್ಸತಿ ಎಲ್ಲ ಒಂದ್ಸತಿ ನೋಡಿ, ಒಂದ್ಸತಿ ನೋಡಿ ಅಣ್ಣ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ತಾನೇ.
ಏ ಬೇಡ ಬಿಡು ಸರ್, ನಾವು ತಗೊಂಡು ಬೇಡ. ಏ ಬೇಡ ಅಣ್ಣ, ಬೇಡ. ಏ ಬೇಡ ಬಿಡು, ನಾವು ಹಾಕಿಲ್ಲ ಅಣ್ಣ ಚಡ್ಡಿ,
ಚಡ್ಡಿ ಹಾಕಿಲ್ವಾ?
ನಾವು ಚಡ್ಡಿನೇ ಹಾಕಲ್ಲ, ನಾವು ಚಡ್ಡಿನೇ ಹಾಕಲ್ಲ.
ಚಡ್ಡಿ ಹಾಕಿಲ್ವಾ? ಚಡ್ಡಿನೇ ಹಾಕಲ್ವಾ?
ಹಾ ಚಡ್ಡಿನೇ ಹಾಕಲ್ಲ.
ಓಹೋ,
ಹಲೋ, ಎಷ್ಟು ಮಾರ್ತಾ ಇದ್ದೀರಾ
ಏನು ಇವ್ರ ಮಗ ಹತ್ರ ಗೊತ್ತಿಲ್ಲ,
ಚಡ್ಡಿ? ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ಇವ್ರದಲ್ಲ ನಮ್ಮದಲ್ಲಣ್ಣ
ಸರಿನಾ ಇದು? ನೀವು ಮಾಡೋದು ಸರಿನಾ ಇದು?
ಚಡ್ಡಿ.
ನಾನು ಬಿಲ್ಡಿಂಗ್ ಟೆರೇಸಲ್ಲಿ ನಾನು ಬಟ್ಟೆ ಒಣಗಾಕಿದ್ರೆ ನನ್ನ ಚಡ್ಡಿಗಳನ್ನ ಎತ್ಕೊಂಬಂದ್ಬಿಟ್ಟು ಸೇಲ್ ಮಾಡ್ತಾ ಇದೆಯಾ, ಸರಿನಾ ಇದು?
ಇಲ್ಲ ಅಣ್ಣ, ಇವ್ರದಣ್ಣ, ನಮ್ದಲ್ಲಣ್ಣ
ಅಣ್ಣ ಇದು ತಪ್ಪಣ್ಣ, ಇದು ಹಿಂಗ್ ಮಾಡ್ಬಾರ್ದು ನೀವು.
ಸರ್. ಇವ್ರು ಸರ್ ತಂದ್ರದು
ಅಲ್ಲ, ಬಟ್ಟೆ ಒಣಗಾಕಿದ್ದೀನಿ ನಾನು ಬೆಳಗ್ಗೆ, ಬೆಳಗ್ಗೆ ಅಷ್ಟಲ್ಲಿ ಆರೋಗ್ಲಿ ಹಾಕೊಳ್ಳೋಣ ಅಂತ ನಾನು ಇದ್ರೆ
ಅಣ್ಣ. ಏನಣ್ಣ ನೀವು
ಎಷ್ಟು ಚಡ್ಡಿ?
ನೀವ್ ನೋಡಿದ್ರೆ ಸೇಲೆ ಮಾಡ್ಬಿಟ್ಟಿದ್ದೀರಲ್ಲ,
ನಮ್ಮದೇ ಕಣ ಬಟ್ಟೆ ಅದು, ನಿಮ್ಮದದು. ನಾವು ಸುಮ್ಮನೆ ಕೂತೇವೆ ಸರ್ ಇಲ್ಲಿ.
ಅಲ್ಲ ಎಷ್ಟು ಚಡ್ಡಿ?
ನಮ್ಮದಲ್ಲ ಚಡ್ಡಿ, ನಮ್ದೇ ಕಳು.
ನೂರು ರೂಪಾಯಿ ಮೂರು ಚಡ್ಡಿ ಅಂತ ಇದ್ರೆ
ಯಾಕಣ್ಣ ಸುಮ್ಮನೆ ಹೇಳೋ, ಸುಮ್ಮನೆ ಕೂತೇವೆ ಅಂತನು ಸುಮ್ಮನೆ ಕೂತೇವೆ ಸರ್ ಅಲ್ಲಿ.
ತಪ್ಪಲ್ವಾ ಇದು? ಇದು ನೋಡಿ ತಪ್ಪಿದು.
ಸಾರ್ ನಮ್ಮದೆಲ್ಲ ಸತ್ತವ್ರನ್ನ ಹೇಳ್ತೀನಿ, ಕಾಪಾಡ್ದು ಇಲ್ಲ
ದೇವ್ರೇ ನೋಡಪ್ಪ, ನೀನೇ ನೋಡಪ್ಪ, ಅವು ನೋಡು ಎಂತೆಂತವ್ರ ಅವ್ರೆ. ನನ್ ಮನೆಯಲ್ಲಿ ಬಟ್ಟೆ ಒಣಗಾಕಿದೀನಿ, ಎತ್ಕೊಂಬಂದ್ಬಿಟ್ಟು ಇಲ್ಲಿ ವ್ಯಾಪಾರ ಮಾಡ್ತಾವ್ರ ನೋಡಪ್ಪ ಸ್ವಾಮಿ.
ಯಾರು? ಅಲ್ಲ ನಿಮ್ಮನೆಯವ್ರದಾ?
ನಮ್ದು ಸರ್ ಇದು, ನಂದು.
ನಿಮ್ದು?
ಹ್ಮ್,
ಓಹೋ
ತಪ್ಪಲ್ವಾ ಇದು?
ಇಲ್ಲ ಸರ್, ನಮ್ಗೆ ನಮ್ಮ ಚಡ್ಡಿದಲ್ಲ ಅದು,
ದೇವ್ರ ಮೆಚ್ತಾನ? ದೇವ್ರ ಮೆಚ್ತಾರ?
ಅಬ್ಬಜೆ ಇಲ್ಲಿ ಕೂತ್ಕೊಳ್ಳಿ.
ನಮ್ಮದೆಲ್ಲ ಚಡ್ಡಿ ಸುಮ್ಮನೆ ಕೂತದ ಕೇಳಲಿ.
ಇಕ್ಕೊಂಡಿದ್ದೀರಲ್ಲ ಪಕ್ಕದಲ್ಲಿ.
ನಮ್ಮದೆಲ್ಲ ಸರ್, ಅದಕ್ಕೆ ಕೇಳಲಿ.
ಅದಲ್ದೆ ನಮ್ ತಾತ ರಜೆ ಕಂಡ್ಬಿಟ್ಟು ಮೂರ್ ದಿನ ಬಂದ್ರು, ಊರಲ್ಲಿ ಇದ್ರು ಅವ್ರು. ಹಾ, ಅವ್ರ ಚಡ್ಡಿ ಕೂಡ ಪಟಾಪಟಿ ಚಡ್ಡಿ ಕೂಡ ಬಿಟ್ಟಿಲ್ಲ, ಎತ್ಕೊಂಬಂದ್ಬಿಟ್ಟಿದಿರಲ್ರಿ.
ನಮ್ಮದಲ್ಲ ಸರ್,
ಪಟಾಪಟಿ ಚಡ್ಡಿ ಕೂಡ ಬಿಟ್ಟಿಲ್ಲ, ಎತ್ಕೊಂಬಂದ್ಬಿಟ್ಟಿದಿರಲ್ರಿ.
ನಮ್ಮದೇ ಯಾಕೆ ಸರ್, ನಮ್ದಲ್ಲ ಸರ್ ಅದು ಕೇಳಿ. ಸುಮ್ಮನೆ ಕೂತಿದ್ವಿ ನಾವು ಇಲ್ಲ
ಪಟಾಪಟಿ ಚಡ್ಡಿನ ಎತ್ಕೊಂಡ್ಬಿಟ್ರ
ಅಲ್ಲ ಕಣ್ರಿ, ತಪ್ಪಿದು, ಹಿಂಗ್ ಮಾಡ್ಬಾರ್ದು ನೀವು.
ಸರ್. ನಾವು ದಯವಿಟ್ಟು ನಮ್ದಲ್ಲ ಸರ್, ಇಲ್ಲಿ ಸುಮ್ಮನೆ ಕೂತಿದ್ವಿ ನಾವು.
ಏನಾಯ್ತಣ್ಣ?
ಅವ್ರಿಗೆ ಕೇಳ ಸರ್, ನಮ್ದೆಲ್ಲ ಸುಮ್ಮನೆ ಕೂತಿದ್ವಿ,
ಬಟ್ಟೆ ಒಣಗಾಕಿದೀನಿ ಅಣ್ಣ, ಕದ್ಕೊಂಬಂದ್ಬಿಟ್ಟವ್ರೆ ಚಡ್ಡಿಗಳು.
ಸುಮ್ಮನೆ ಕೂತಿದ್ವಿ ಸರ್. ನಾವು ಇರೋ ಕೆಲಸ ಇಲ್ಲ ಅಂತ ಮನೆ ಬಿಟ್ಟು ಬಂದಿದ್ವಿ.
ನೋಡಿ, ಈ ತರ ಎಲ್ಲ ಮಾಡ್ಬೋದು, ಚಡ್ಡಿ ಎಲ್ಲ ಕಳ್ತನ ಮಾಡ್ಬಿಟ್ಟು ನೀವು.
ಇಲ್ಲ ಸರ್, ದಯವಿಟ್ಟು ಅದು ನಮ್ಮ ಮಾಡಿಲ್ಲ ಸರ್, ಸತ್ಯ ಹೇಳ.
ಮತ್ತೆ ಅವ್ರ ಮನೆಯಿಂದ ಹೆಂಗೆ ಎತ್ಕೊಂಬಂದ್ರಿ?
ನಾವ್ ಯಾಕೆ ನೀವು ತಂದೆ ಸರ್, ನೀವು ಕೂತೇವಿ ಸರ್.
ನೂರು ರೂಪಾಯಿ ಮೂರು ಚಡ್ಡಿ ಅಂದ್ರಲ್ಲ.
ನಮ್ಗಲ್ಲ ಸರ್, ನಾವು ನೋಡಪ್ಪ ಸುಮ್ಮನೆ ಕೂತ್ರೆ ಸರ್ ಇಲ್ಲಿ ಏನೋ ದೇವಸ್ಥಾನ ಕೆಲಸ ಇಲ್ಲ, ಮೇಸ್ತ್ರಿ ಬರ್ತಂತ ಪೇಮೆಂಟ್ ಕೊಡ್ಬೇಕಂತ ಸುಮ್ಮನೆ ಕೂತ್ಕೊಳ್ಳಿ ಸರ್ ಇಲ್ಲಿ.
ಪೇಮೆಂಟ್ ಕೊಡಕ್ಕೋಸ್ಕರ ಚಡ್ಡಿ ಮಾಡ್ತಾ ಇದ್ರಾ?
ಇಲ್ಲ ಸರ್, ನಮ್ದು ಚಡ್ಡಿನಲ್ಲ ಸರ್ ಅದು.
ಸೋಮೇಶ್ವರ ಮೇಲೆ ಇಲ್ಲ ಅಂತ ಹೇಳಿ ನೋಡೋಣ.
ಸೋಮ ಸಾಣಿ ಸರ್ ಸತ್ತೋಗು, ನನ್ನ ಮಕ್ಕಳ ಏನ್ ಮಾಡಿ ಸತ್ತೋಗು ನಂದಲ್ಲ ಅದು.
ಅಣ್ಣ ನೀವು ತಪ್ಪಣ್ಣ, ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ನನ್ನ ಮಕ್ಕಳ ಮೂರು ಮಕ್ಕಳ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಸರ್.
ಯಾವ ಚಡ್ಡಿ ಹಾಕಿರೋದು ನೀವು ಇವಾಗ?
ಅಲ್ಲ
ಇನ್ನೊಂದ್ ಚಡ್ಡಿ ಇರ್ಬೇಕು, ಪಟಾಪಟಿ ಚಡ್ಡಿ ಇರ್ಬೇಕು. ಅದೇಲೆ
ಇಲ್ಲ ಸರ್, ನಾವು ಚಡ್ಡಿನೇ ಇಲ್ಲ ಆಯ್ತಾ, ನಮ್ ಮಿತ್ತಿಲ್ಲ ಸರ್, ಸತ್ತ ಹೋಗತ್ ನನ್ ಮಿತ್ತಿಲ್ಲ
ಚಡ್ಡಿನೇ ಹಾಕಿಲ್ಲ ನೀವು? ಅಲ್ಲ ಅಣ್ಣ, ನಾನ್ ಚಡ್ಡಿ ಹಾಕ್ದಿರ ಮಾಡ್ಬಿಟ್ಟಿದ್ದೀರ ಅಣ್ಣ.
ಅದು ಗೊತ್ತಿಲ್ಲ ಸರ್, ದೇವಸ್ಥಾನ
ಒಂದ್ ಚಡ್ಡಿ ಬಿಡ್ದಿರ ಎತ್ಕೊಂಡ್ಬಿಟ್ಟಿದ್ದೀರಲ್ಲ ಅಣ್ಣ.
ನಮ್ಗೆ ಗೊತ್ತಿಲ್ಲ,
ಹ್ಮ್, ತಪ್ಪಲ್ವ ಇದು?
ಮತ್ತೆ ಇದ್ಯಾರು?
ಸುಮ್ಮನೆ ಬಂದು ಕೂತ್ಕೊಂಡಿ.
ಹಾ,
ಮತ್ತೆ ಮತ್ತೆ ಇವ್ರ ನೀವಿಬ್ರು ಪಾರ್ಟ್ನರಾ? ಹಾ ಇರಿ ಇರಿ, ಹಂಗಂದ್ರೆ ನೀವಿಬ್ರು ಪಾರ್ಟ್ನರಾ?
ಏ ಅಲ್ಲಣ್ಣ, ಯಾಕ
ಯಾಕೆ ನೀವು?
ಯಾವ ಚಡ್ಡಿ ನೀವ್ ಹಾಕಿರೋದು?
ನಾವೆಲ್ಲಿ ಆಗ್ತದೆ?
ಏ ಇರಿ ಇರಿ,
ನಿಮ್ ಫ್ರೆಂಡೇನಾ?
ಏ ನಮ್ಗೇನು
ಆ ಇಲ್ಲಿ ನೋಡಿ, ನಾನು ಬರ್ಬೇಕಾದ್ರೆ ಇವ್ರು ಫಸ್ಟ್ ಹೇಳಿದ್ರು
ಹ್ಮ್,
ಏ ಯಾರು ನಾವ್ ಹೇಳಿದ್ವಿ?
ನೂರು ರೂಪಾಯಿ ಮೂರ್ ಚಡ್ಡಿ ತಗೋ ಅಂತ. ನೀವು ಹಾ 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 ಹಾ
ನಾವು ಮಾತಾಡಿಲ್ಲ ನಿಮ್ ಕೂಡ. ಎಷ್ಟು ಜನ ಇದಾರೆ ಕೇಳಿ.
ಹಿಂಗೆಲ್ಲ ಮಾಡ್ಬೇಡ್ರಿ
ಎಷ್ಟು ಜನ
ಏ ಅಣ್ಣ ಸುಮ್ಮರ ಹುಡುಗ, ನಮ್ಗೇನು ಗೊತ್ತಿಲ್ವಾ?
ಸರಿನಾ? ಆ ಶಿವ ಆ ಶಿವ ಮೆಚ್ಚಲ್ಲ ಇದು.
ಏ ಶಿವ ಹೋಗು. ಹಾ ಸುಮ್ಮನೆ ಇರು.
ಹಾ, ಏನ್ ಸುಮ್ನಿರು?
ಏನು
ನನ್ ಚಡ್ಡಿ ಎತ್ಕೊಂಡ್ಬಿಟ್ಟು ನೀವು ಹಿಂಗೆಲ್ಲ
ಪಕ್ಕ ಕೇಳಿ ಕೇಳಿ
ಅಣ್ಣ ಅಣ್ಣ
ಮಾಡ್ಬಾರ್ದು ನೀವು.
ಕೇಳಿ ಅಣ್ಣ, ಫಸ್ಟ್ ನೂರು ರೂಪಾಯಿ ಮೂರ್ ಚಡ್ಡಿ ಅಂದ್ರೆ ಈ ವ್ಯಕ್ತಿನೇ ನೀನು.
ಸುಮ್ಮನೆ ಇರು. ಏ ಯಾರು? ನಾವೇನು ಚಡ್ಡಿ ಹುಡುಗಕ್ಕೆ ಬಂದ್ವಿ?
ಇನ್ನೇನ್ ಮತ್ತೆ ಚಡ್ಡಿ ಮಾಡ್ತಾ ಇದ್ರ ನೀನು ಯಾಕೆ?
ಏನು ಏನು ನಾವೇ ಏನಕ್ಕೆ ಚಡ್ಡಿ ಮಾಡು?
ಯಾವ್ದು ಇದು? ನಂದೇ ಇದ್ದಂಗೆ ಐತೆ ಚಡ್ಡಿನು, ಲಾಡಿ ನಂದೇ ತರ ಇದೆ.
ಏನು ನಿಂದ ಯಾಕಾಗುತ್ತೆ? ಸರಿ ಸರಿ ಅಣ್ಣ. ಏನು
ನೋಡಪ್ಪ ನೋಡಿ, ಇವ್ರು ಇಬ್ರು ಪ್ಲಾನ್ ಮಾಡ್ಕೊಂಡೇ ಮಾಡ್ತಾ
ಏ
ಏನು
ಇರೋದು.
ಶಿವಣ್ಣ,
ಹಾ
ಬಾ ಶಿವಣ್ಣ, ದೇವ್ರನ್ನೇ ಕರೀತಾ ಇದಾರೆ, ಕರಿ.
ಓ ಶಿವಣ್ಣ, ಓಯ್
ಅಣ್ಣ ವಿಷ್ಣು ಬ್ರಹ್ಮ ಮಹೇಶ್ವರ ಬರ್ರಿ.
ಹಾ, ಎಲ್ಲಿ ನನ್ ಚಡ್ಡಿ ನೋಡು, ಮೆತ್ತಗ್ ನೋಟ್ಲಾಗ್ತಾ ಇರೋದು.
ನೋಡ ಅವರೇ.
ಚಡ್ಡಿನಿಲ್ಲ ಸರ್, ತಡಿ ನಮ್ಮ ಚಡ್ಡಿಲ್ಲ ಬಿಡಿ ಸರ.
ಯಾವ್ದು ನೀನ್ ಚಡ್ಡಿ ಹಾಕಿಲ್ವಾ? ಯಾವ್ದು ಯಾವ್ದು ತೋರ್ಸಿ, ನನ್ ಚಡ್ಡಿ ತೋರ್ಸ್ಬಿಡಿ.
ಇರೇ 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 ನೋಡಿ ನೋಡಿ, ಇವರೇ ಪ್ಲಾನ್ ಮಾಡಿದ್ದು ಫಸ್ಟ್.
ಪಟಾಪಟಿ ಚಡ್ಡಿ ಇರ್ಬೇಕು ಒಂದು. ಲೋ, ನಮ್ ತಾತ ಆಮೇಲೆ ಸಾಯಿಸ್ಬಿಡ್ತಾರೆ ಅಪ್ಪ.
ಹಾ ಯಾಕೆ? ಇರು ಇರು, ಯಾಕೆ?
ಏ ಶಿವಣ್ಣ,
ಏ ಸುಮ್ಮನೆ ಅಣ್ಣ, ಏನಕ್ಕೆ?
ಇರು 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 ಇರೋ, ಇಲ್ಲಿ ಕೇಳಿಲ್ಲ ಒಂದ್ ನಿಮಿಷ, ಬಾಯ್ಲೆ ಬನ್ನಿ ಅಪ್ಪೆ ಬಾಯ್ಲೆ.
ಹಾ ಏ ಸುಮ್ಮನೆ
ಏ ಬರ ಬರ ಬಾಯ್ಲಿ.
ಇವರು ಜಾಸ್ತಿ ಮಾತಾಡ್ತವ್ರೆ, ಇವರೇ ಪ್ಲಾನ್ ಮಾಡಿರೋದೆಲ್ಲ.
ಇರು. ಏನು ಪ್ಲಾನ್ ಮಾಡಿದ್ರು?
ಯಾಕೆ
ಎಲ್ಲ ನೀವೆಲ್ಲ ಒಂದೇ
ಏನಕ್ಕೆ
ಯಾಕೆ?
ಗ್ಯಾಂಗ ನೀವು?
ಏನು
ಸುಮ್ಮನೆ ಕೂತ್ರೆ ಸರ್ ಇಲ್ಲಿ ದೇವಸ್ಥಾನ ಹತ್ರ.
ನಾವು ಡೈಲಿ ಇಲ್ಲೇ ಬಂದು ಸುಮ್ಮನೆ ಕೂತ್ಬಿಟ್ಟು ಏನು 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 ಚಡ್ಡಿ ಎಲ್ಲಿದೆ ಪಟ ಪಟ ಚಡ್ಡಿ ಎಲ್ಲಿದೆ ಎಲ್ಲಿದೆ ಪಟ ಪಟ?
ನೀವೆಲ್ಲ ಒಂದೇ ಗ್ಯಾಂಗ್ ಗೊತ್ತಾಗೋಯ್ತು ನನ್ಗೆ. ಚಡ್ಡಿ ತೋರ್ಸು ನಂದು ನೋಡೋಣ, ಒಂದ್ ಪಟಾಪಟಿ ಚಡ್ಡಿ ಇರ್ಬೇಕು ನಂದು. ನಮ್ ತಾತ
ಓ ನಿಮ್ ಚಿಕ್ಕಪ್ಪಂದ ಇರ್ಬೇಕಿದು,
ಸುಮ್ಮನೆ ಅಣ್ಣ.
ಇದ್ಯಾರ್ದು
ಏ ಸುಮ್ಮನೆ ಅಣ್ಣ,
ನಿಮ್ ಚಿಕ್ಕಪ್ಪಂದ ಇರ್ಬೇಕು
ಪಕ್ಕ ಇದು ನಮ್ ಚಿಕ್ಕಪ್ಪಂದದು, ಅದ್ ನನ್ಗಿರ್ಲಿ.
ಎಲ್ಲಿದೆ?
ನೀವ್ ತೋರ್ಸು ನೀವು. ನಮ್ ತಾತನ್ ಪಟಾಪಟಿ ಚಡ್ಡಿ ಕಾಣಿಸಲ್ಲ, ನಮ್ ತಾತ ಬಿಡಲ್ಲ, ಮನೆಗೆ ಸೇರ್ಸಲ್ಲ ಇವಾಗ.
ಅಣ್ಣ ಸುಮ್ಮನೆ ಯಾಕ?
ನಮ್ಮ ನಮ್ಮ ಅಮ್ಮನ ಹತ್ರ ಮಾನ ಮರಿ ತೆಗ್ದ್ ಬಿಡ್ತಾರ ಅವ್ರು ನನ್ಗೆ ಇವಾಗ.
ಅಪ್ಪಿ. ಇವ್ರು ಪ್ಲಾನ್ ಮಾಡ್ಕೊ ಬರ್ತಾವ್ರೆ, ಇವ್ರು ಪ್ಲಾನ್ ಮಾಡಿರೋದು ಬಾ ಇಲ್ಲಿ.
ಇವ್ರೇನ ಮಾಡಿರೋದು?
ಓ ಇನ್ನೇನ್ ಮತ್ತೆ ಇಷ್ಟೊಂದು
ಸರಿ,
ಏನು ಏನು
ಮಾತಾಡ್ತಾವ್ರಲ್ಲ.
ನನ್ಗೆ ಅದೆಲ್ಲ ಹೇಳ್ಬಿಡಿ. ನಂದು ಎಷ್ಟು ಚಡ್ಡಿ ಉಳಿತಿಲ್ಲ ಕಣಿ, ನನ್
ಹಾ
ಏಯ್ ಸುಮ್ಮನೆ ಅಣ್ಣ, ಎಲ್ಲಿದ್ದೆ?
ದುಡ್ಡು ಕೊಟ್ಬಿಡಿಲ್ಲ ನನ್ಗೆ.
ಏನ್ ನಾವೇನು ಲೋಕಲ್ದವ್ರ ಅಂತ ಮಾಡಿದೆ? ಇಲ್ಲಿ ಇದೇ ಊರ ನಮ್ದು. ಏನು ಆಟ ಆಡ್ತಾ ಇದೆ? ಏನು ಆಟ ಆಡ್ತಾ ಇದೆ?
ಓ ನೋಡ್ದಾ
ಏನ್ ಅಷ್ಟೆಲ್ಲ ಮಾತಾಡ್ತಿದ್ದೀನಿ? ನನ್ ನನ್ ಚಡ್ಡಿಗಳು ಕದ್ಕೊಬಂದು.
ಏನು ಎಷ್ಟದ ನಿಮ್ ಚಡ್ಡಿ ಏನಕ್ಕೆ ಏನಕ್ಕೆ ಕದ್ಕತ್ತಾರ? ನಮ್ಗೇನು ಭಿಕ್ಷೆ ಪಡ್ತಾ ಇದ್ವಿ? ಏನು ಭಿಕ್ಷೆ ಪಡ್ತಾ ಇದೀವಿ?
ಮತ್ ಚಡ್ಡಿ
ಚಡ್ಡಿ ಏನಕ್ಕೆ ಕದ್ಕಂತಾರ?
ಥೂ, ಒಂದ್ ಚಡ್ಡಿಗೆ ಇಷ್ಟೊಂದ್ ಜಗಳ ಮಾಡ್ತಾ ಇದೀನ?
ಏಯ್ ಏನಕ್ಕೆ ಕದ್ಕಂತಾರ ಹೇಳಿ.
ಕಿರ್ಚ್ಬೇಡ ನಾವು, ಕಿವಿ ಕೇಳಿಸುತ್ತೆ ನನ್ಗೆ.
ಏ ಏನು ಕಿರ್ಚಬೇಡ. ನಿಲ್ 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 ಏನು ನಿಮ್ ಚಡ್ಡಿ ನಮ್ ನಾವ್ ನಿಮ್ಗೇನ ಇಲ್ಲ, ಏನಕ್ಕೆ ಬರಬೇಕು?
ಏ ಬಾ ಬಾ ಬರ್ಲಿ.
ನಮ್ ಚಡ್ಡಿ ಕದ್ಬಿಟ್ಟು ನಮ್ಗೆ ಬೈಯೋದಾ?
ಏನು ನಿಮ್ ಚಡ್ಡಿ ನಿಮ್ ನಿಮ್ಗೆ ಯಾಕೆ ಬರ್ಬೇಕು?
ಏ ನಿಮ್ ಚಡ್ಡಿ ನಾವ್ ಮಗ ನಿಮ್ಮ ಮನೆ ಹತ್ರ ಬಂದಿನು.
ಹಾ ಹಾ ಬರ್ರಿ, ಕರ್ಸು
ಅಲ್ಲ ಸರ್, ಎಲ್ಲಿದ್ದೀರಾ ಸರ್? ಬನ್ನಿ ಸರ್ ಇಲ್ಲಿ. ಚಡ್ಡಿಗಳು ಕದ್ಬಿಟ್ಟು ಇವಾಗ ನಾನ್ ನಿಮ್ಗೆ ಕಂಪ್ಲೇಂಟ್ ಕೊಡೋಣ ಅನ್ಕೊಂಡಿದ್ದೆ ಸರ್.
ಕರ್ಸು, ಕಂಪ್ಲೇಂಟ್ ಕೊಡು.
ಅಲ್ಲ, ನೂರು ರೂಪಾಯಿಗೆ ನೂರು ರೂಪಾಯಿ ಮೂರ್ ಚಡ್ಡಿ ಬಿಟ್ಟು ಹಿಂಗ್ ಅಂತ ಇದ್ದೀರಾ ನೀವು?
ಏಯ್ ಸುಮ್ಮ ಏಯ್ ಸುಮ್ಮರ ನಾವು ಎಲ್ಲಿದ್ದೆ? ಏನು
ಎಲ್ಲಿ ಇಲ್ಲಿದ್ದೀನಿ.
ಅಣ್ಣ ಸ್ವಲ್ಪ ಮುಚ್ಕೊಳ್ಳಿ ಅಣ್ಣ, ನೋಡಕ್ಕಾಯ್ತಲ್ಲ ಅಣ್ಣ.
ಆಟ ಆಡ್ತಾ ಇದ್ದೆ? ಏನು ಆಟ ಆಡ್ತಾ ಇದ್ದೆ?
ಅಣ್ಣ ಸ್ವಲ್ಪ ಮುಚ್ಕೊಳ್ಳಿ ಅಣ್ಣ, ನೋಡಕ್ಕಾಯ್ತಲ್ಲ ಅಣ್ಣ.
ಏನು
ನೀವು ಒಳ್ಳೆ ನಮ್ಗೆ
ಅಣ್ಣ ನಮ್
ಯಾವಾಗ
ಟೆನ್ಷನ್ ಮಾಡ್ತಾವ್ರೆ ಇವರು.
ನಾನು ಆಟ ಆಡ್ತಾ ಇದ್ದೆ.
ಏನ್ ನೀವ್ ಆಟ ಆಡ್ತಾ ಇದ್ದೀರಾ? ಎಷ್ಟ್ ಮಾತಾಡ್ತಾ ಇದೀರ ಅಲ್ಲಿ?
ಏಯ್ ಹೋಗ ಯಾವ ಏನು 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 ಮಾತಾಡ್ತಾ ಇದ್ದೆ?
ಓ ಏನ್ ಮಾತಾಡ್ದಂಗೆಲ್ಲ ಮಾತಾಡ್ಕೋಬೇಕು ನೀವು.
ಏನ್ ಮಾತಾಡ್ತಾ ಇದ್ದೆ?
ಎಷ್ಟ್ ಮಾತಾಡ್ತೀರ? ಜಾಸ್ತಿ ಮಾತಾಡ್ಬೇಡಿ.
ಏಯ್ ಏನ್ ಮಾತಾಡ್ತಾ ಇದ್ದೆ?
ಹ್ಮ್ ಏನ್ ಹೊಡ್ಯಕ್ ಬರ್ತಾ ಇದೀರಾ?
ಏನ್ ಹೊಡ್ಯಕ್ ಬರ್ತಾ ಇದೆ? ಅಲ್ಲ ಚಡ್ಡಿ ಹೇಳಿ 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 ಯಾವನ ಕರ್ಸು.
ಹಾ ನೋಡಿ ಅಣ್ಣ, ನೋಡಿ ನೋಡಿ ಹೆಂಗ್ ಮಾಡ್ತಾರ ನೋಡಿ.
ಅಯ್ಯ ನೋಡ್ರಿ, ಇರಿ ಇರಿ, ನಿಮ್ ಮನೆದೇ ಕಳ್ತನ ಆಗಿದ್ಯಾ?
ಏಯ್ ಸುಮ್ಮನೆ ಹೋಗ.
ನಂದೇ ಚಡ್ಡಿಗಳಪ್ಪ ಅದು.
ಕಳ್ತಾನೆ ಕರ್ಸ ಅವನು. ಕಂಪ್ಲೇಂಟ್ ಕೊಡ್ಬೇಕಾ?
ಬ್ಯಾ ಅಲ್ಲ ಇರಿ ಒಂದ್ ನಿಮಿಷ.
ಇರು, ಕಂಪ್ಲೇಂಟ್ ಕೊಡ ಬರ್ತೀವಿ ಇರು.
ಅದಲ್ಲ ನೀವ್ ಇರಿ ಫೋನ್ ಅಲ್ಲ ಒಂದ್ ನಿಮಿಷ ಕೇಳಿ.
ಹಾ ಬಾಬಾಣ ಮಾಡ್ತೀವಿ ಇರು.
ಹಾ ನಾನು ಬಾಬಣ್ಣ ಮಾಡ್ತೀನಿ ರೀ.
ಏಯ್ ಇರು ಸುಮ್ಮನೆ.
ಹಾ ಯಾರು ಇದೆಲ್ಲ ಮಾಡಿದ್ ಇವಾಗ?
ಏನ್ ನಾವು ಏನು ಏನೋ ನಮ್ ನಾವ್ ಇಲ್ಲೇ ಸೈಟ್ ಹತ್ರ ಇರೋದು ಗೊತ್ತಾ?
ಯಾವ ಸೈಟು?
ಇದು ಸರ್ದಾರ್ ಸೈಟ್ ಹತ್ರ ಇರೋದು ನಾವು.
ನಾನು ಖಾಲಿ ಸೈಟಲ್ಲಿ ಇರೋದು.
ಬಾ ಇಲ್ಲಿ ಹೋಗೋಣ. ನಾವ್ ಇಲ್ಲೇ ಸೈಟ್ ಹತ್ರ ಇರೋದು ಗೊತ್ತಾ?
ಯಾವ ಸೈಟು?
ಇದು ಸರ್ದಾರ್ ಸೈಟ್ ಹತ್ರ ಇರೋದು ನಾವು.
ನಾನು ಖಾಲಿ ಸೈಟಲ್ಲಿ ಇರೋದು.
ಬಾ ಇಲ್ಲಿ ಹೋಗೋಣ.
ಎಲ್ಲಿಗೆ?
ಕುಂದ್ರೆ ಗಾಡಿ ಮ್ಯಾಗ.
ಏ ಇವಾಗ ನಿಮ್ಮ ಹತ್ರ ಕೇಳಿದ್ವಿ ನಾವು ಹೇಳ,
ಏಯ್ ನಿಮ್ಮ ಹತ್ರ ಏನು ಬಂದು ಮಾತಾಡ್ಸಿದ್ವಿ?
ಆ ಏ ಇರ್ರಿ
ಸುಮ್ಮನೆ ಕೂತೈತೆ ಹೇಳ.
ಏಯ್ ಹೋಗ ಸುಮ್ನೆ.
ಇರ್ರಿ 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 ಒಂದ್ ನಿಮಿಷ.
ಏಯ್ ಏನು ಏನು ನಿಂದೇನು ತಿಕ್ಕ ಕಳ್ಸಲ್ಲ?
ಯಾಕೆ? ಏನು ಏ ಏನು ಗಾಂಚಲೆ ಎಲ್ಲ?
ಏಯ್ ಮತ್ತ ಏಯ್ ಚಡ್ಡಿ ಅವನ್ ಮರಿಯಲ್ಲ ಮೋಸದ ಮಗನೇ.
ಏಯ್ ಚಡ್ಡಿ ಯಾಕೆ ಮಾರಿದ್ರಿ ಮತ್ತೆ? ನೀವು ಮಾರಿದ್ದು ಎಷ್ಟು ರೀ ಮತ್ತೆ?
ಏಯ್ ಚಡ್ಡಿ ಅವನ್ ಮರಿಯಲ್ಲ ಮೋಸದ ಮಗನೇ.
ನೀವು ಮಾರಿದ್ದು ಎಷ್ಟು? ಮೂರ್ ಚಡ್ಡಿ ಮಾರಿದ್ರಲ್ಲ
ಏಯ್
ಏಯ್ ಅಲ್ಲಿ ಹೆಸರು
ಹಾ ಯಾಚೆ
ತಿಕ್ಕ ಕಳ್ಸಲ್ಲ ನೀನು?
ಬಾಯ್ ಬಾ ಬಾ.
ನಾ ಇಲ್ಲ ಆಯ್ತು ಬನ್ನಿ ಇಲ್ಲಿ. ಅಲ್ಲಿ ಕ್ಯಾಮ್ರಾ ಇದೆ ಬಣ್ಣ ಆಯ್ತು.
ಏಯ್ ಸರಿ
ಅಲ್ಲಿ ನೋಡಿ ಕ್ಯಾಮ್ರಾ ನೋಡೋಣ. ಅಡ ಅಲ್ಲಿ ಕ್ಯಾಮ್ರಾ ಇದೆ ನೋಡೋಣ. ಏ ಇಲ್ಲ ಇಲ್ಲ ಬನ್ನಿ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ ಬನ್ನೋಣ.
ಅಣ್ಣ. ಅಣ್ಣ
ಅಣ್ಣವ್ರಿಗೆಲ್ಲ ಗೊತ್ತಣ್ಣ. ಒಂದ್ ಚಡ್ಡಿಗೆ ಇಷ್ಟೊಂದ್ ಜಗಳ ಮಾಡ್ಕೊಂಡು ಹೋಯ್ತಾರ
ಕರ್ಕೊಂಬರ್ಕೊ ನೋಡಿ ನಾನು
ಅಣ್ಣ. ಸರ್ ಬನ್ನಿ ಬನ್ನಿ, ಪರವಾಗಿಲ್ಲ
ಇರ್ಲಿ ಇಲ್ಲಿ ಬಿಡು, ಪರವಾಗಿಲ್ಲ ಅಣ್ಣ.
ಸರ್. ಯಾಕೆ ಸರ್ ಏನಾಯ್ತು ಇಷ್ಟೊಂದು ರೇಜ್ ಆಗ್ಬಿಟ್ರಿ?
ಹಂಗಂದ್ರೆ ನೀವು ಚಡ್ಡಿ ಕದ್ದಿಲ್ಲ.
ಚಡ್ಡಿ ಎಲ್ಲ ಬಿಚ್ಚಿದ್ರೆ
ಅಲ್ಲ ಸರ್, ಒಂದ್ ಜಡ್ಡಿ, ಒಂದೇ ಒಂದ್ ಚಡ್ಡಿಗೋಸ್ಕರ.
ಸುಮ್ಮನೆ
ನಿಜ ಪಕ್ಕ ರೇಜ ಬಿಡಿ ನಾವು.
ಹಾ
ಏನಪ್ಪ ಹುಡುಗ ಹೊಡೆ ಬಿಟ್ಟವ್ರು ಬಾರ ಹೊಡ್ತಾ ಬರ್ತಾ ಬಿಡ ಏನು
ಹೌದು, ನೂರು ರೂಪಾಯಿಗೆ ಎಷ್ಟು ಚಡ್ಡಿ?
ನಮಗೆ ನೂರು ರೂಪಾಯಿ ನಾವು
ಸರಿ ಅಣ್ಣ, ದಯವಿಟ್ಟು ಒಂದು ಚಡ್ಡಿ ಕಾನ್ಸೆಪ್ಟ್ ಅಲ್ಲೇ ಒಂದು ಕಾಮಿಡಿ ಮಾಡಿದ ಅಷ್ಟೇ. ನಾವು ನಾವೇ ಕಳ್ಳರು, ನಾವೇ ಎಲ್ಲ ನಮ್ದೇ ಒಂದೇ ಒಂದೇ ಟೀಮ್ ಎಲ್ಲರೂ.
ಸರಿ ಮಾಡಿ
ದಯವಿಟ್ಟು ಸಾರಿ ಸರಿನಾ?
ದಯವಿಟ್ಟು ಬೇಜಾರಾಗ್ಬೇಡಿ ಅಣ್ಣ, ಸಾರಿ, ಕ್ಷಮಿಸಿ.
ನಮ್ಮ ಜನಗಳೆಲ್ಲ ತುಂಬಾ ಜನ ನೋಡ್ತಾವ್ರೆ ಸರಿನಾ?
ನಮ್ ಕನ್ನಡಿಗರು ತುಂಬಾ ಜನ ನೋಡ್ತಾವ್ರೆ.
ಅವನೊಬ್ಬ ಕರೆಯಪ್ಪ ಅವನಲ್ಲ ಬಿಡೋಗಿದ.
ಇರ್ಲಿ ಇರ್ಲಿ ಅಣ್ಣ.
ಇರ್ಲಿ ಇರ್ಲಿ ಬಿಡಿ, ಅವ್ರು ಬರಲ್ಲ.
ಅಣ್ಣ ಬನ್ನಿ ಬನ್ನಿ,
ಬನ್ನಿ ಬನ್ನಿ ಬನ್ನಿ, ಒಂದು ಆಯ್ ಮಾಡಿ.
ನೂರು ರೂಪಾಯಿ ಮೂರು ಚಡ್ಡಿ, ಚಡ್ಡಿ ಚಡ್ಡಿ ನೂರು ರೂಪಾಯಿ ನೂರು ಚಡ್ಡಿ, ಚಡ್ಡಿ ಚಡ್ಡಿ ನೂರು ರೂಪಾಯಿ ಮೂರು ಚಡ್ಡಿ ಅಣ್ಣ. ನೋಡೋಣ ಅಣ್ಣ, ಚ ಅಣ್ಣ ನೂರು ರೂಪಾಯಿ ಮೂರು ಚಡ್ಡಿ, ನೂರು ರೂಪಾಯಿ ಮೂರು ಚಡ್ಡಿ ಅಣ್ಣ.
ಎಷ್ಟಣ್ಣ? ಒಂದು ಚಡ್ಡಿ ಕೊಡೋಣ ಅಷ್ಟೇ ಅಂತ.
ನೋಡಿದು ಚೆನ್ನಾಗಿದ್ಯಾ? ಒಳ್ಳೆ ಕ್ವಾಲಿಟಿ ಇದೆ ನೋಡ್ರಿ ಎಲ್ಲ ಅಣ್ಣ. ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ಯಾ? ಹಾ, ಹಾಕೊಂಡ್ರೆ ಬಿಗ್ಗಿಯಾಗಿರುತ್ತೆ, ಬಿಚ್ಚೋಗಲ್ಲ.
ಎಷ್ಟಣ್ಣ?
ಕೊಡು ನಲ್ವತ್ತು ರೂಪಾಯಿ.
ಏ ಜಾಸ್ತಿ ರೇಟ್ ಆಯ್ತಣ್ಣ, ಇಪ್ಪತ್ತು ರೂಪಾಯಿ
ಏ ಕೊಡಮ್ಮ, ಎಲ್ಲಿ ಪರವಾಗಿಲ್ಲ. ಹಾ ನೋಡ್ತೀರಣ್ಣ, ಒಳ್ಳೆ ಕ್ವಾಲಿಟಿ ಐತೆ.
ನೋಡಪ್ಪ, ಏನೋ ಇಪ್ಪತ್ತು ರೂಪಾಯಿ ಅಂತಾರೆ ಯಾರು?
ನೂರು ರೂಪಾಯಿ ಮೂರು ಚಡ್ಡಿ. ಹಾ ಕೊಡಮ್ಮ.
ಅಲ್ಲ.
ಹಾ ಓಕೆ ಅಮ್ಮ.
ಅಪ್ಪಾಜಿ ಇರು ಇರು ಅಣ್ಣಾಜಿ, ನೋಡಿ ಚಡ್ಡಿ ನೋಡಿ ಒಂದ್ಸತಿ ಕ್ವಾಲಿಟಿ ನೋಡಿ ಮಾತಾಡು. ನೋಡಿ ಒಂದ್ಸರಿ ನೋಡೋದಕ್ಕೆ ನಾವು ಕೊಡ್ತಾ ಇದೀವಲ್ಲ.
ನೋಡ ನೋಡಕ್ ನೋಡೋದಕ್ಕೆ
ಹ್ಮ್, ಇನ್ನು ಒಂದ್ಸತಿ ನೋಡಿ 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 ಅಣ್ಣ, ನೋಡಿ ಒಂದ್ಸತಿ ನೋಡಿ ಚೆಕ್ ಮಾಡಿ ಎಲ್ಲ ಗೊತ್ತಾಗುತ್ತಲ್ಲ.
ಅಂಗಡಿ ಇದೆ ಸರ್, ಬೇಕು ನೋಡೋದಕ್ಕೆ.
ಹ್ಮ್,
ತಗೊಳ್ಬೇಕಾದ್ರೆ ತಗೋಬೇಕು.
ಹಾ ಹಾ ಹಾ, ಹಂಗೆ.
ಎಷ್ಟು ಚಡ್ಡಿ?
ನೂರು ರೂಪಾಯಿ ಮೂರು ಅಂತ ನೋಡಿ ಎತ್ತ.
ನೂರು ರೂಪಾಯಿ ಮೂರು.
ಹ್ಞೂ
ತಪ್ಪಲ್ವಾ ಇದು?
ತಪ್ಪಲ್ಲ
ಇದು ತಪ್ಪು ತಾನೆ? ಇದು ತಪ್ಪು ತಾನೆ? ಇದು ತಪ್ಪು ತಾನೆ? ಯಜಮಾನ್ರೆ ಏನ್ ನಗ್ತಾ ಇದ್ದೀರಾ?
ಹೇಳಿದ್ದವ್ರ ಹತ್ರ.
ಅಲ್ಲ, ನಾ ಬಿಲ್ಡಿಂಗ್ ಮೇಲೆ ಟೆರೆಸ್ ಅಲ್ಲಿ ನಾನು ಬಟ್ಟೆ ಒಣಗಾಕಿದ್ದೀನಿ, ನೀವು ಎತ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಸೇಲ್ ಮಾಡ್ತಾ ಇದೀರಲ್ಲ, ಸರಿನಾ ಇದು?
ಏ ನಮ್ದಲ್ಲಪ್ಪ ಅವರು, ಏ ನಮ್ದಲ್ಲಪ್ಪ ಅವರು
ಯಾರು ಯಾರು? ನಾನ್ಯಾಕೆ ಚಡ್ಡಿ ತಗೊಳ್ಳಿ? ನಾನ್ಯಾಕೆ ಚಡ್ಡಿ ತಗೊಳ್ಳಿ?
ಅಲ್ಲ ತಂದಿರೋದು
ನೋಡಿ ಹಿಂಗೆ. ಹಾ, ಇದು ತಪ್ಪಲ್ವಾ? ಇದು ತಪ್ಪಲ್ವಾ ಸರ್? ಇದು ನಿಜ ತಪ್ಪಿದು.
ತಪ್ಪೇನೆ, ಏನ್ ಮಾಡ್ತೀಯಪ್ಪ?
ಹಂಗನ್ಬಿಟ್ಟು ನೀವು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ನೀವು.
ಏ ಇಲ್ಲಪ್ಪ, ಅವ್ರು ಇವಾಗ ಸೇಲ್ ಮಾಡ್ತಾ ಇರೋದು ಅವ್ರು ತಂದು.
ಏ ನಮ್ಮಲ್ಲಿ ನಾವು ಚಡ್ಡಿ ಅವೆ.
ನೀವು ನಿಂತ್ಕೊಂಡಿರೋದಲ್ಲ ಸ್ವಾಮಿ ಇಲ್ಲಿ.
ನಾನ್ ನಿಂತ್ಕೊಂಡಿದ್ದೀನಿ, ನಾವು ತಕೊಂಬೇಕಂತ ನಿಂತ್ಕೊಂಡಿದ್ ಕೇಳೋ ಅವ್ರನ್ನ, ನಾವು ತಕೊಂಬೇಕಂತ ನಿಂತ್ಕೊಂಡಿದ್ ಕೇಳೋ ಅವ್ರನ್ನ.
ಹಾ, ತಗೊಂಬೇಕು ಈ ಚಡ್ಡಿ ಕದ್ಕೊಂಬಂದಿರೋ ಚಡ್ಡಿನ
ಓ ಓ ಅಯ್ಯಯ್ಯ ಮಾಡ್ತಾರಲ್ಲಪ್ಪ ಜನ ಜನ ಜನಗಳು, ನಮ್ಗೇನ್ ಗೊತ್ತು?
ಅವ್ರು ಮಾರಿದ್ರೆ ನೀವು ತಗೋಬಿಡ್ತೀರಾ, ಕಡಿಮೆ ಕೊಡ್ತಾರ ಅಂದ್ಬಿಟ್ಟು.
ಅಯ್ಯಯ್ಯ ಇನ್ನು
ನೀವು ಕಡಿಮೆ ತಗೊಂಬಂದ್ಬಿಟ್ಟು ಮಾರ್ಬಿಡೋದು, ಬಿಸ್ನೆಸ್ ಮಾಡೋದು, ವ್ಯಾಪಾರ.
ಏ ನಾವಲ್ಲಪ್ಪ ಸುಮೈ, ನಾವಲ್ಲ ನಾವಲ್ಲ.
ನೋಡಿ ಸ್ವಾಮಿ, ಹಿಂಗೆಲ್ಲ ಮಾಡಬಾರ್ದು ಸ್ವಾಮಿ, ಸರಿ ನಾ ತಪ್ಪಿದು ಏನಲ್ಲ, ನೀವು ದೊಡ್ಡವ್ರು, ನೀವು ಅವ್ರೇನೇ ತಗೊಬಂದು ತಗೊಂಬಂದ್ರು ಹಿಂಗ್ ಮಾರಿದ್ರೆ ನೀವು ಅದ್ನೇನಲ್ಲ ನಾ ಬೇಡ ಅಂತ ಹೇಳ್ಬೇಕು.
ಹೌದು ಹೌದು,
ಅದು ಬಿಟ್ಬಿಟ್ಟು ಸೇಲ್ ಮಾಡ್ತಾ ಇದೀರ ನೀವು ತಗೊಂಡು ಸೆಕೆಂಡ್ಸ್ ಬಟ್ಟೆಗಳನ್ನ.
ನಮ್ಗೇನ್ ಗೊತ್ತಪ್ಪ?
ನಾನಲ್ಲಿ ನಮ್ಮ ಅಪ್ಪವ್ರ ಹತ್ರ ಬೇಡ್ಸ್ಕೊಂಡು ಒಡ್ಸ್ಕೊಂಡ್ ಗಿಡ್ಸ್ಕೊಂಡ್ ಬಟ್ಟೆ ತಗ್ಸ್ಕೊಳ್ಳೋದು. ಇಲ್ಲಿ ನೋಡಿದ್ರೆ
ಅಲ್ಲ, ಇದ್ ಯಾರ್ದು ಚಡ್ಡಿಗಳು ಮತ್ತೆ?
ಚಡ್ಡಿ ನಮ್ದಪ್ಪ ಇದು.
ಎತ್ಕೊಂಡ್ ಬಂದಿರೋರು ಯಾರು?
ಇವರು
ಏ ನಾವಲ್ಲ ಪುಣ್ಯಾತ್ಮ, ನೋಡಿ ನಾವ್ ಇಲ್ಲೇ ಕೂತಿದ್ದೀವಿ, ನಾವ್ ಎತ್ಕೊಂಡ್ ಬಂದಿದ್ದೀವಿ ಅತ್ತೆ.
ಎಲ್ಲಿ ಹೋಗಿದ್ರಿ?
ನೋಡ್ತಾ ಸರ್ ಹೆಂಗ್ ಹೇಳ್ತಾರೆ ಇವ್ರು?
ಸರ್, ಇದು ತಪ್ಪಲ್ವಾ ಸರ್?
ಗೊತ್ತಿಲ್ಲ ಸರ್.
ಏ ನಾವು ಆಯಪ್ಪನೇ ತಂದಿರೋದು. ನೂರು ರೂಪಾಯಿ ಮೂರ್ ಸೆಟ್ ಅಂದ್ರೆ ಅವ್ರು ಯಾರಿಗೋ ಒಬ್ರು ಬಂದು ಕೊಟ್ರು.
ಅಲ್ಲ ಒಂದ್ ನಿಮಿಷ ಇರಿ
ಏ ಇವಾಗ ಹಿಂಗೆ ಹೇಳ್ತೀಯಾ?
ಯಾರು? ನಾನೆಲ್ಲಿ ಮಾರ್ದೆ? ಅಲ್ಲ ಚಡ್ಡಿ, ಅಲ್ಲ ಅಲ್ಲ ಚಡ್ಡಿ, ಅಲ್ಲ ಚಡ್ಡಿ, ಅಲ್ಲ
ಆಹಾ ಕಿಲಾಡಿಗಳಪ್ಪ ನೀವು, ಆಹಾ ಕಿಲಾಡಿಗಳಪ್ಪ ನೀವು,
ಅಲ್ಲ ಚಡ್ಡಿ ಎತ್ಕೊಂಡು ನೀವು
ಸರಿ. ನಮ್ ತಾತಂತು ಪಟಾಪಟಿ ಚಡ್ಡಿ ಇತ್ತಲ್ಲ ಎಲ್ಲಿ, ಅದು ಇಲ್ಲ.
ಪಟಪಟಿ ಚಡ್ಡಿ ಇತ್ತಾ?
ಅಯ್ಯೋ, ನಮ್ ತಾತ ಊರಿಂದ ಬಂದಿದ್ರಪ್ಪ, ಅದು ಚಡ್ಡಿ ಇಲ್ಲ ಇಲ್ಲಿ
ಒಳ್ಳೆ ಕೆಲ್ಸದವ್ರು ನೀವು.
ನಮ್ ತಾತ ಎತ್ಕೊಂಡ್ಬಿಟ್ಟಿರ್ಬೇಕು.
ಸರ್. ಇದು ತಪ್ಪು ಸರ್, ಇದು ನಿಮ್ಗೆಲ್ಲ ಮಾಡ್ಬಾರ್ದು. ದೊಡ್ಡವ್ರು ನೀವು, ನಾಲ್ಕು ಜನ ಬುದ್ಧಿ ಹೇಳ್ಬೇಕು ನೀವು.
ಏ ಸೊಮ್ಮೆ ನಾವು ಇವಾಗ ತಾನೇ ಬಂದು ಇಲ್ಲಿ ಕೂತಿದ್ದೀವಿ ನೋಡಿ, ಇವ್ರನ್ನ ಇವ್ರನ್ನೇ ಕೇಳೋ, ಇವ್ರು ಕೇಳೋ. ನಾವ್ ಇಲ್ಲಿದ್ದವ್ರು ಆಯಪ್ಪನೇ ಬಂದು ನೂರು ರೂಪಾಯಿ ಮೂರು ಶೆಟ್ಟಿ ಅಂದ್ರು.
ಸರಿ, ನೀವು ಚಡ್ಡಿ ಇಸ್ಕೊಂಡು ನೂರು ರೂಪಾಯಿ ಮೂರ್ ಅಂತಂದ್ರೆ ನೀವು ಬೇರೆಯವ್ರಿಗೆ ಮಾರ್ಕೊಳ್ಳೋದ ನೀವು?
ನಾವು ಮಾಡ್ಕೊಳ್ಳೋದಪ್ಪ ಅಲ್ಲಪ್ಪ, ತಕೊಂಬೇಕಂತ ನಾನು ಕೇಳಿದ್ದು ಪುಣ್ಯಾತ್ಮ.
ಸರಿ, ನೀವು ತಗೊಳ್ಳೋ ಚಡ್ಡಿನ ಇದು ಹೇಳಿ, ನೀವ್ ಹಾಕೋ ಚಡ್ಡಿನ?
ನಮಗ ನಮ್ಗೇನ್ ಗೊತ್ತು?
ನೀವ್ ಹಾಕೋದು ಪಟಾಪಟಿ ಚಡ್ಡಿನೇ.
ಗೊತ್ತು ಗೊತ್ತು.
ನಮ್ ತಾತಂದ ಇವಾಗ ಪಟಾಪಟಿ ಚಡ್ಡಿ ಇಲ್ಲ, ಆ ಚಡ್ಡಿ ಬೇಕು ನನ್ಗೆ ಇವಾಗ.
ಚಡ್ಡಿ ಅವ್ರು ಯಾರೋ ಎತ್ಕೊಂಡು ಹೋದ್ರಪ್ಪ ಸ್ವಾಮಿ.
ಯಾವ ಚಡ್ಡಿ ಹಾಕಿರೋದು ನೀವು ನಮ್ ತಾತಂದ?
ನಮ್ ನಾವ್ ಇಲ್ಲ ಇಲ್ಲ ನಾವು ನಾವು ನಿಕ್ಕರಪ್ಪ, ನಾವು ಇದು ಕಾಚ ಹಾಕೋದು ಸ್ವಾಮಿ.
ಯಾವ್ದು ಯಾವ್ದ ಯಾವ್ದು ಹಾಕಿರೋ ತೋರಿಸಿ. ಚಡ್ಡಿ ಯಾವ ಯಾವ ಚಡ್ಡಿ ಇದೆ ತೋರಿಸಿ. ನಾನು ಯಾಕೋ ನೀವು ಈ
ಕಾಚನಪ್ಪ ಸ್ವಾಮಿ ನಾವ್ ಹಾಕೋದು,
ಚಡ್ಡಿ ಯಾವ ಯಾವ ಚಡ್ಡಿ ಇದೆ ತೋರಿಸಿ. ನಾನು ಯಾಕೋ ನೀವು ಈ
ಕಾಚನಪ್ಪ ಸ್ವಾಮಿ ನಾವ್ ಹಾಕೋದು ಚಡ್ಡಿ ಅಲ್ಲ.
ಎರಡು ಒಂದೇ ಅಲ್ವಾ? ಚಡ್ಡಿ ಕಾಚ ಅಂದ್ರೆ ಅದೇನ್ ಬೇರೆನಾ
ಸುಮ್ಮನೆ ಇರು.
ಸರ್? ಇದು ನೋಡಿ, ನೀವು ಹಿಂಗೆಲ್ಲ ಮಾಡ್ಬಾರ್ದು, ದೊಡ್ಡವ್ರು ನೀವು. ನನ್ನ ನಿಮ್ಮ ಹತ್ರ ಬಂದಿದ್ದ ಜಗಳ ಮಾಡಕ್ ಆಗಲ್ಲ, ಸರಿನಾ?
ಸಾರಿ ಸಾರಿ ಸಾರಿ, ನೀವು ಇರಿ ಹೇಳ್ತೀನಿ.
ಅಲ್ಲ ಸರ್,
ಅವರು ಮಾರಕ್ ಬಂದಿದ್ದು ಅವರು ಅಂತ ಹೇಳಿ ನೀವಲ್ಲನಪ್ಪ.
ನೀವೇ ಕೇಳಿ ಮತ್ತೆ
ಅಲ್ಲ, ನಾನು ತಗೊಳ್ಳೋಣ ಅಂತ ಬಂದೆ, ನೀವು ನೂರು ರೂಪಾಯಿಗೆ ಮೂರ್ ಚಡ್ಡಿ ಅಂತ ಹೇಳಿದ್ರಿ. ನಾನ್ ಚಡ್ಡಿ ನೋಡ್
ತೇರಿಕಾಯಿ ಹೇಳಪ್ಪ, ತೇರಿಕಾಯಿ ಹೇಳಪ್ಪ, ನಾವ್ ಮಾರುವರೇನ್ರಿ ರೀ?
ನಾನ್ ಚಡ್ಡಿ ನೋಡ್
ನೋಡ್ತೇನೆ ಸರ್, ಹೆಂಗ್ ಹೆಂಗ್ ತಿರ್ಗಿಸ್ತಾರೆ ಇವ್ರು.
ಅಲ್ಲ, ನೀವು ನೂರು ರೂಪಾಯಿ ಮೂರ್ ಚಡ್ಡಿ ಅಂದ್ರಲ್ಲ, ಹೆಂಗ್ ತಿರ್ಸ್ದೆ?
ಲೇ, ನೀವು ಹೆಂಗ್ ತಿರ್ಗಿಸ್ತೀರಿ ರೀ? ಆ ತಿರ್ಗಿಸ್ತಾ ಇದೀಯ ನೀನು ಹಿಂಗೇನೆ?
ಏನ್ನ ಏನ್ ತಿರ್ಸ್ದೆ?
ಸರ್.
ಹಾ
ಅಣ್ಣ ಬಾಣ ಈ ಕಡೆ ಒಂದ್ ನಿಮಿಷ, ಇವಾಗ ನ್ಯಾಯ ಕೊಡ್ ಬನ್ನಿ ಅಣ್ಣ, ನೀವು ನ್ಯಾಯ ತೋರ್ಸ್ ಬನ್ನಿ.
ಹಾ,
ಅಲ್ಲ ಸರ್, ನಮ್ಮ ತಾತನ್ ಚಡ್ಡಿನೂ ಬಿಟ್ಟಿಲ್ಲ, ಬಂದು ಹತ್ಕೊಂಡ್ಬಂದ್ಬಿಟ್ಟು ನೀವು ಹಾಕೊಂಡಿದ್ದೀರಾ ಅಂದ್ರೆ ನಾನು ಏನ್ ಹೇಳಿ ಹೇಳಿ? ನನ್ಗ ನಮ್ಮ ತಾತನ್ ಚಡ್ಡಿ, ಊರಿಂದ ನಮ್ಮ ತಾತ ಬಂದಿದ್ರು
ಒಳ್ಳೆ
ಏ ಸೊಂಬೆ, ನಾವು ಅಂತ ಕಳ್ತಾರಂತಾರಲ್ಲ, ಹೋಗ್ರಿ ರೀ.
ಸರಿ, ನಾ ಮೂರ್ ದಿನ ನಮ್ಮ ಮನೆ
ನಂತಾವೇನ್ ಹೇಳ್ತೀಯ ನೀನು?
ಕಳ್ತನ ಚಡ್ಡಿಗಳೇ ತಗೋತಾ ಇದೀರಲ್ಲ ನೀವು
ನಾವು ನಾವು ತಕ್ಕೊಳ್ಳೋದೇನು ನೋಡ್ತಾ ಇದ್ದಿದ್ದು ಅಷ್ಟೇ, ತಕ್ಕೊಬೇಕಂತ ಅವ್ರು ಮಾ
ಏ ನೋಡೋದೆಲ್ಲ ಮಾರ್ತಾ ಇದ್ದಿದ್ದು ನೀವು,
ಸರ್. ಆವಾಗ ಏನಂದ್ರು ಸರ್, ನಾನು
ಏನ
ಮಾರ್ತಾ ಇದ್ದಿದ್ದು.
ತಗೊಳ್ಳೋಣ ನೂರು ರೂಪಾಯಿ ಇರಿ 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 ಇರಿ. ಆವಾಗ ಏನಂದ್ರು ಸರ್ ಇವರು, ಏನಂದ್ರು ಸರ್, ನೀವು ಚಡ್ಡಿ ತಗೊಂತಾ ಇದೀನಿ ತಗೋ, ಹತ್ತು ರೂಪಾಯಿ ಯಾರು ಯಾರು ಕೊಡ್ತಾರೆ ತಗೊಳ್ಳಿ ಅಂತ ಹೇಳ್ತಾ ಇದೀರಿ ನೀವು.
ಏ ಏನ ನೂರು ರೂಪಾಯಿ ಮೂರ್ ತಕಪ್ಪ ಅಂದೆ.
ಚಡ್ಡಿ ಅದು ತಪ್ಪಲ್ವಾ?
ಆ ನೋಡ್ದ ಬಂತ.
ಅವ್ರು ಅವ್ರೇ ಅವ್ರೇ ಅವರೇ ಹೇಳಿದ್ದು.
ನೀವ್ ಹೇಳಿದ್ರಲ್ಲ ನನಗೆ, ನಾನು ಬಂದಿದ ತಕ್ಷಣ
ಏ ಅವ್ರು ಹೇಳಿದ್ದು, ಅವ್ರು ತಂದಿದ್ದು. ನಾನೇನು ನಾನೇ ನಾನ್ ಮಾರೋಣ, ನಾನು ಕಳ್ತನ
ಸರ್ ಇದು ತಪ್ಪು ಸರ್. ನೋಡಿ ಹಿಂಗ್ ಮಾಡೋ ತಪ್ಪಿದು.
ಇಲ್ಲ. ನಾವು ನಾವ್ ಅಂತವ್ರಲ್ರಿ, ಕಳ್ತನ ಅಂತಲ್ಲ ನಾವು.
ಕಳತನ ನೀವು, ನಾವು ನೈಟ್ ಹೋಗ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಮಲ್ಕೊಂಡಿದ್ರೆ ಬೆಳಗ್ಗೆ ಆಗೋಷ್ಟರಲ್ಲಿ ಬೆಳಗ್ಗೆ ಕಣ್ಬಿಟ್ಟು ಹಿಂಗ್ ನೋಡ್ತಾ ಚಡ್ಡಿ, ನಾನು ಚಡ್ಡಿ ಹಾಕೋ ಜಾಸ್ತಿ ಹಾಕೊಂಡ್ಬಿಟ್ಟು ಇಲ್ಲ ಸರ್, ಹಂಗೆ ಬಂದ್ಬಿಟ್ಟಿದ್ದೀನಿ ನಾನು, ಚಡ್ಡಿನೇ ಹಾಕಿಲ್ಲ ನಾನು.
ಇವಾಗ ಚಡ್ಡಿ ಹಾಕಿಲ್ವಾ
ಇರೋ ಬರೋ ಚಡ್ಡಿಯಲ್ಲಿ ಎತ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡವ್ರೆ ವ್ಯಾಪಾರ ಮಾಡ್ಕೊಂಡು.
ಹ್ಮ್ ಹೌದಪ್ಪ.
ಹಾ ಸರಿ,
ಏನಮ್ಮ? ಓ ತಾಯ, ಕಳ್ತನ ಕಳ್ತನ ಮಾಡೋರ ನಾವು.
ಯಜಮಾನ್ರೆ? ಯಜಮಾನ್ರೆ, ಈ ತರ ಮಾಡೋದು ತಪ್ಪು, ಓಕೆನಾ?
ಆಯ್ತಪ್ಪ. ಹಾ
ನೂರು ರೂಪಾಯಿ ಮೂರ್ ಚಡ್ಡಿ ಹೇಳಿದ್ರಿ.
ನಮ್ ತಾತನ್ ಪಟ ಪಟಿ ಚಡ್ಡಿ ಹಾಕ ಬಂದ್ಬಿಟ್ಟವ್ರೆ ಇವ್ರು.
ಏ ಏನ್ರಿ ಈ ತರ ಮಾಡ್ತೀರಾ? ದೇವ್ರಿದ್ದಾರೆ, ದೇವ್ರಿದ್ದಾರೆ, ನೀನ್ ಹೇಳಿದ್ದು.
ದೇವ್ರ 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 ಇರೋದಕ್ಕೆ ತಾನೇ ಚಡ್ಡಿ ಮಾಡ್ತಾ ಇರೋದು.
ಹೌದು, ದೇವ್ರಿದ್ದಾರೆ, ಹಂಗೆಲ್ಲ ಮಾತಾಡ್ಬೇಡ್ರಿ. ನಾವು ಅಂತ ಕಳ್ತ ಕಳ್ರಲ್ಲ ಕಳ್ರಲ್ಲ ಸ್ವಾಮಿ ನಾವು. ನಾವು ಅಂತ ಕಳ್ತ ಕಳ್ರಲ್ಲ ಕಳ್ರಲ್ಲ ಸ್ವಾಮಿ ನಾವು.
ಅಲ್ಲ ಸ್ವಾಮಿ, ಇದು ಇಲ್ಲ ಬಿಡಿ ಸ್ವಾಮಿ, ಕೇಳಿದಿದ್ರೆ ನೋಡಿ ಚಡ್ಡಿಗಳು ಬಂದ್ಬಿಟ್ಟು ಕೇಳಿದ್ರೆ ನಾನು ಕೊಟ್ಬಿಡ್ತಾ ಇದ್ದೆ.
ಯಜಮಾನ, ನಾವು ಏ ನಾವು ಕಳ್ ಹಾ
ನನ್ ಕಾಚ ಇಲ್ಲ ಹಾಕೊಳಕ್ಕೆ, ಕೊಡಿ ಹಾಕೋತೀನಿ ಅನ್ನೋದಕ್ಕೆ ಕೊಟ್ಬಿಡ್ತಿದ್ದೆ. ಬಡೀ ತರ ಒಣಗಾಕಿರೋ ಬಟ್ಟೆಗಳು ನೀವು ಚಡ್ಡಿಗಳು ಎತ್ಕೊಂಡ್ ಬಂದ್ಬಿಟ್ಟು ನೀವು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದೀರಾ ಅಂತ ಗೊತ್ತಾಗಿದ್ರೆ
ನಾವು ನಾವು ಅಂತವ್ರಲ್ಲ ಹೋಗ್ರಿ ರೀ, ನಾವು ಕಳ್ತನದವ್ರಲ್ಲ, ಒಳ್ಳೆ ಕೆಲ್ಸದವ್ರು.
ಇಲ್ಲ ಬಿಡ್ರಿ, ನೀವು ಮಾಡ್ತಾ ಇರೋದು ಇಲ್ಲ ಇಲ್ಲ ಬನ್ನಿ ನೀವು ಇಲ್ಲಿ, ಇಲ್ಲ ಬನ್ನಿ ನೀವು ಇಲ್ಲಿ.
ಏ ಹೋಗ್ರಿ ರೀ, ನಾವು ಕಳ್ತನ ಕಳ್ತನದವ್ರಲ್ಲ ನಾವು.
ಸರಿ ಸರಿ ಬನ್ನಿ ಆಯ್ತು, ನೀವು ನಿಜ ಕಳ್ತಂದಾರಲ್ವಾ?
ಇಲ್ಲ
ಸರಿ ಬನ್ನಿ ಮತ್ತೆ, ಯಾಕೆ ಹೋಗ್ತೀವಿ, ಬನ್ನಿ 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 ಇಲ್ಲಿ
ಬನ್ನಿ, ಯಾಕೆ ಅಲ್ಲ ಈ ಚಡ್ಡಿನ ಯಾವ್ದು
ನೀನ್ ಅಲ್ಲೇನ್ರಿ ರೀ? ಯಾರು ಸುಳ್ಳು ಹೇಳ್ಬೇಡ
ಕಡೆ ತಿರ್ಕೊ.
ಇವಾಗ?
ಅಲ್ಲ ಸ್ವಾಮಿ,
ನೀನು.
ಇಲ್ಲ
ಅಲ್ಲಪ್ಪ
ಇವಾಗ ಅವ್ನ್ ಮಾರ್ತಾವನಂದ್ರೆ ನೀವೇನ್ ಮಾಡ್ಬೇಕು, ನೀವೇನ್ ಮಾಡ್ಬೇಕು? ಈ ಕಡೆ ಬನ್ನಿ, ಬನ್ನಿ ಅಣ್ಣ, ಈ ಕಡೆ ಬನ್ನಿ.
ಸರ್ ನೋಡಿ, ನಾವು ಕಳ್ತಾ ಇದ್ದಾರಂತೆ ಇವ್ರು ಹೇಳ್ತಾರೆ. ಇವರು
ಅಲ್ಲ ಅಲ್ಲ ಸ್ವಾಮಿ, ನೀವೇ ನೀವ್ ಹೇಳಿ
ಏ, ನೀವು ಅವನ್ನ ತಂದಿದ್ದು ಈ ಅಪ್ಪನ್ ತಂದು ಮಾಡ್ತಾ ಇರೋದು.
ಸರ್. ನೀವ್ ಯಾವ ಚಡ್ಡಿ ಹಾಕಿರೋದು ಇವಾಗ?
ಆ ನಾವು ಯಾವ್ದು ಹಾಕೋತೀವಿ?
ನೀವ್ ಯಾವ ಚಡ್ಡಿ ಹಾಕಿ ತೋರಿಸಿ ನೋಡೋಣ, ಕಲರ್ ಯಾವ್ದು ನೋಡ್ತೀನಿ.
ನಾವು ಕಲರ್ ಗಿಲರ್ ಬೇಡ ರೀ, ನಾವು ಯಾವ ಯಾವ್ದೋ ತಕೊ
ಏ ನೋಡ್ರಿ,
ಸರಿ ಬನ್ನಿ ಇಲ್ಲಿ. ಸರಿ, ತಪ್ಪು ಮಾಡಿ ನೀವು ತಪ್ಪು ಮಾಡಿಲ್ಲಲ್ಲ ನಿಜ?
ಏನು ತಕ್ಕ ಏನ್ ಸಪ್ಪ ತಪ್ಪು ಮಾಡಿಲ್ಲ ನಾವು, ಹೋಗ್ರಿ ರೀ.
ಅದ್ ಆ ದೇವ್ರ ಮುನೇಶ್ವರ ಮೇಲೆ ಚಡ್ಡಿ ಕದ್ದಿಲ್ಲ.
ಮುನೇಶ್ವರ ನಾನೇ ನಾವು ಅಂತದಲ್ರಿ, ಕದ್ದಿಲ್ಲ ಕದ್ದಿಲ್ಲ.
ಮತ್ತೆ ಇದ್ಯಾರು ಚಡ್ಡಿ?
ಏ ನಮ್ ನೀನೇ ತಂದಿರೋದು, ನೀನ್ ತಂದಿದ್ದು.
ನಾನ್ ತಂದಿದ್ದೆ. ಇದೆಷ್ಟು ನೂರು ರೂಪಾಯಿ ಚಡ್ಡಿ?
ಏ ನೀನ್ ತಂದಿದ್ ನೀನ್ ಹೇಳಿದ್ದೆ, ಹೋಗ್ರಿ ರೀ.
ಇದೆಷ್ಟು ನೂರು ರೂಪಾಯಿ ಚಡ್ಡಿ ಮತ್ತೆ?
ಬಿಡ್ರಿ ಬಿಡ್ರಿ.
ಸರಿ ಸ್ವಾಮಿ ಬನ್ನಿ ಇಲ್ಲಿ.
ಏನು
ಇವಾಗ ಇವ್ ಇವ್ನಿಗೆ ಏನ್ ಮಾಡೋಣ ಇವಾಗ? ಅವನ್ಗೆ ಅವ್ನ್ ಕದ್ದಿರೋದಾ
ನಾವು ನೋ ಅಪ್ಪ, ಅವ್ರು ತಂದು ಅಲ್ಲಿ ಮಾಡ್ತಾ ಇರೋದು. ಅಯ್ಯಪ್ಪ, ಹ್ಞೂ ಸೂರ್ನಾಣೆ ಸೂರ್ನಾಣೆ
ಹಂಗಂತೀರಾ? ಇವಾಗ ಇವಂದೇ ತಪ್ಪಾ? ಇವಾಗ ಇವಂದೇ ತಪ್ಪಾ?
ದೂರ
ಲಕ್ಷ್ಮಿ ಆಣೆ.
ಇವಾಗ ಇವಂದೇ ತಪ್ಪಾ?
ನೋಡ್ರಿ, ಹೇಳೋದ್ ಹೇಳೋದ್
ತಪ್ಪಲ್ಲ ರೀ,
ಗೊತ್ತಾಗಲ್ಲ
ತಪ್ಪಲ್ಲ ರೀ, ಅವನೇನೆ ರೀ, ಸೂರ್ನಾಣೆ ರೀ.
ಅವನೇನ ಮಾಡಿದ್ದು? ಇಬ್ರು ಹೊಡೆದ್ ಬಿಡೋಣ ಮನೆ ಅವನ್ಗೆ, ಬೇಡವಾ?
ಬೇಡ ಬೇಡ ಬೇಡ, ಹೋಗ್ರಿ, ಬೇಡ ಬೇಡ
ಅಲ್ಲ ರೀ,
ಸರಿ, ಚಡ್ಡಿ ಬೇಡ ನಿಮ್ಗೆ?
ಹೋಗ್ರಿ, ಬೇಡ ನಮ್
ಸರಿ ಆಯ್ತು ಬನ್ನಿ.
ಅಲ್ಲ ನೂರು ರೂಪಾಯಿ
ಏ ನೀನು ಹೋಗಪ್ಪ ನೀನು,
ಕ್ಯಾಮ್ರಾ ಇದೆ ನೋಡಿ ನಮ್ದು, ಕಾಮಿಡಿ ಪ್ರೋಗ್ರಾಮು.
ಏ ಹೋಗಪ್ಪ ನೀನು.
ಸಾರಿ ಸಾರಿ ಸರ್, ನಮ್ದು ಬಕ್ರಾ ಪ್ರೋಗ್ರಾಮ್ ಇದೆ ಅಣ್ಣ. ಸಾರಿ, ಕಾಮಿಡಿ ಮಾಡಿದ್ದು.
ನೀನು ಹೋಗಪ್ಪ ನೀನು.
ನೀವು ಇಲ್ಲ, ನೀವು ಕದಿಯಲ್ಲ, ನೀವು ನೀವು ನಮ್ಮನೆಯವನು.
ನಾವೇ ಕನ್ಸ್ಕೊಂಬಂದಿರೋದು.
ಮತ್ತೆ ಏನಪ್ಪ, ಹೋಗ್ರಿ ಹೋಗ್ರಿ ನೀವು
ಸರ್ ಸಾರಿ, ದಯವಿಟ್ಟು ಸಾರಿ ಸರ್, ನಿಮ್ಮ ಅಕ್ಕ ಅನ್ಕೊಳ್ಳಿ ನಾವು, ಸರಿನಾ?
ಹೋಗಪ್ಪ ನೀವು. ಕಳ್ತನ ಕಳ್ತನ ಮಾಡ್ತೀರ ಅಂದ್ರೆ ನನ್ಗೆ ಬೇಜಾರಾಗ್ತದೆ ನನಗ.
ಹೌದು ನಿಜ. ಇಲ್ಲೇ ಬನ್ನಿ. ಸರಿ ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ, ಒಂದ್ ಒಂದ್ ನಿಮಿಷ ಬನ್ನಿ. ಅದ್ರ ಬಗ್ಗೆ ಏನಾದ್ರು ಒಂದ್ ಹೇಳಿ ಅಣ್ಣ, ಬನ್ನಿ ಇಲ್ಲಿ ಬನ್ನಿ.
ಏನಿಲ್ಲ ಹೋಗಪ್ಪ ನೀನು,
ಹೇಳಿ
ಇವಾಗ ನಾವು ಈ ತರ ಮಾಡಿದಕ್ಕೆ ನಿಮ್ಗೆ ಏನ್ ಅನಿಸ್ತು?
ಬೇಜಾರು ಅನ್ಸ್ಬಿಡ್ತು.
ನಿಜ ಅಲ್ವಾ? ಏನಕ್ಕೆ ಅಂದ್ರೆ ಈ ತರ ಚಡ್ಡಿ ಕದಿಯೋದೇ ಇಲ್ಲ, ನಮ್ಗೇನಕ್ಕೆ ಆ ಚಡ್ಡಿಗಳು ಇಟ್ಕೊಂಡು ಅಲ್ವಾ?
ಇವ್ರು ಇವರೇ ತಂದು ಮಾರ ಕೂತ್ಬಿಟ್ಟಿದ್ದ ಈ ತರ.
ಹೇಳು ಇವಾಗ ಹೇಳ್ರಿ, ಯಾರು ಕಾಚ ಬನ್ನಿ ಕದಿಬೇಡ್ರಿ ಅಂತ
ಹೇಳ್ಬಿಡಿ, ಬೇಕಾದ್ರೆ ಈಸ್ಕೊಂಡು ಹಾಕೊಂಬಿಡಿ, ಕದಿಬಿಡಿ ಅಂತ.
ಕಾಚಪ್ಪ ನೀನ್ ಕಣ್ಣೀರ್ ಕದಿಬೇಡ್ರಿ ಯಾರನ್ನು.
ಒಂದ್ ಆಯ್ ಮಾಡಿ ಹಂಗೆ.
ಸರಿ ಅಣ್ಣ, ದಯವಿಟ್ಟು ಸಾರಿ, ನಿಮ್ ಮಕ್ಳು ಅನ್ಕೊಳ್ಳಿ. ಹ ತಮಾಷೆ
ಬೇಜಾರಾಗ್ಬೇಡಿ,
ಆಯ್ತು ಆಯ್ತು,
ಮಾಡಿದ್ದು ಸರಿನಾ?
ಬೇಜಾರು ಮಾಡ್ಬೇಡಿ.
ಒಂದ್ ಆಯ್ ಮಾಡ್ಬಿಡಿ ನಿಮ್ಗೆ.
ಸರಿಯಪ್ಪ, ಆಯ್ ಆಯ್.